ವರ್ಷದ ಅತ್ಯುತ್ತಮ ಚಿತ್ರಕಥಾ ಬರಹಗಾರ ವಿನ್ನರ್ ಸ್ನೇಹಮಯಿ ಕೃಷ್ಣ. ವರ್ಷದ ಇಮ್ಯಾಜಿನೇಷನ್ ಸ್ಟೋರಿ ರೈಟರ್ ವಿಜೇತ ಸ್ನೇಹಮಯಿ ಕೃಷ್ಣ. ಅಜಿತ್ ಹನುಮಕ್ಕನವರ್ ಹೆಸರಿನಲ್ಲಿ ಕೊಡಮಾಡುವ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಪ್ರಶಸ್ತಿ ವಿಜೇತ ಸ್ನೇಹಮಯಿ ಕೃಷ್ಣ. ತುಂಬಾ ಜನಕ್ಕೆ ಸ್ನೇಹಮಯಿ ಕೃಷ್ಣ ಮೂಡಾ ಹಗರಣದ ಹೋರಾಟಗಾರ ಅಂತ ಮಾತ್ರ ಗೊತ್ತು. ಇನ್ನು ಕೆಲವರಿಗೆ ಅವರೊಬ್ಬ ಮಾಜಿ ಪತ್ರಕರ್ತ ಅನ್ನೋದು ಗೊತ್ತಿರಬಹುದು. ಆದರೆ ಸಾಕಷ್ಟು ಜನರಿಗೆ ಸ್ನೇಹಮಯಿ ಕೃಷ್ಣ ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡಿದ ಒಬ್ಬ ರೈಟರ್ ಅನ್ನೋದು ಗೊತ್ತಿರಲಿಕ್ಕಿಲ್ಲ. ಆದರೆ ಈಗ ಅವರು ಸೌಜನ್ಯ ಪ್ರಕರಣದ ಬಗ್ಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಿಗೆ ಒಂದು ದೂರು ಕೊಟ್ಟಿದ್ದಾರೆ. ನೀವೇನಾದರೂ ಆ ದೂರು ಪ್ರತಿಯನ್ನ ತಾಳ್ಮೆಯಿಂದ ಸಂಪೂರ್ಣವಾಗಿ ಓದಿದ್ರೆ ಕನ್ನಡ ಚಿತ್ರರಂಗ ಎಂತಹ ಪ್ರತಿಭಾವಂತ ಸ್ಕ್ರೀನ್ ಪ್ಲೇ ರೈಟರ್ ಅನ್ನ ಕಳೆದುಕೊಂಡಿದೆ ಅಂತ ಪಶ್ಚಾತ್ತಾಪ ಪಡದೇ ಇರೋದಕ್ಕೆ ಸಾಧ್ಯವೇ ಇಲ್ಲ. ಪ್ರಶಾಂತ್ ನೀಲ್ ಅವರು ಈ ತಕ್ಷಣ ಸ್ನೇಹಮಯಿ ಕೃಷ್ಣ ಅವರನ್ನ ಸಂಪರ್ಕ ಮಾಡಿ ಫುಲ್ ಅಮೌಂಟ್ ಅಡ್ವಾನ್ಸ್ ಆಗಿ ಕೊಟ್ಟು ಬುಕ್ ಮಾಡಿದ್ರೆ ಮುಂದೆ ಕೆಜಿಎಫ್ಗಿಂತ ಧಮಾಕ ಮಾಡಬಹುದು. ಒಮ್ಮೆ ಯೋಚಿಸಿದ್ರೆ ಒಳ್ಳೆಯದು, ಇಲ್ಲವಾದ್ರೆ ಈ ಎಪಿ ಅರ್ಜುನ್, ಆರ್ ಚಂದ್ರು ಥರದವರು ಅವರನ್ನ ಬಳಸಿಕೊಂಡು ಪ್ರತಿಭೆಯನ್ನ ಹಾಳು ಮಾಡುವಂತಹ ಅಪಾಯವಿದೆ. ಸ್ನೇಹಮಯಿ ಬರೆದ ಆ ಒಂದು ಕಂಪ್ಲೇಂಟ್ ಕಾಪಿ ಸಾಕು, ಕೃಷ್ಣ ಅವರ ಕಪೋಲ ಕಲ್ಪಿತ ಕಲ್ಪನಾ ವಿಹಾರ, ಊಹಿಸಲಾಗದ ಟ್ವಿಸ್ಟ್ ಅಂಡ್ ಟರ್ನ್ಗಳು ನಿಮ್ಮನ್ನ ದಂಗು ಬಡಿಸದೇ ಇದ್ರೆ ಕೇಳಿ. ಇದೇ ಸ್ಟೋರಿಯನ್ನೇನಾದ್ರೂ ಸಮೀರಾ ಎಐ ಬಳಸಿ ವಿಡಿಯೋ ಮಾಡಿದ್ರೆ ಯೂಟ್ಯೂಬ್ ವ್ಯೂಸ್ ದಾಖಲೆಗಳೆಲ್ಲ ಜಾಗತಿಕ ಮಟ್ಟದಲ್ಲಿ ಪುಡಿ ಪುಡಿಯಾಗೋದು ಗ್ಯಾರಂಟಿ. DHARMASTHALA ಪ್ರಕರಣದಲ್ಲಿ ಸ್ನೇಹಮಯಿ ಕೃಷ್ಣ ಕೊಟ್ಟ ಗ್ರ್ಯಾಂಡ್ ಎಂಟ್ರಿಗೆ ಈಗಾಗಲೇ ಹೊಡೀರಿ ಬಡೀರಿ ಅಂತಿದ್ದ ಪುಂಗಿ ಗ್ಯಾಂಗ್ಗೆ ಬೆಚ್ಚಿ ಬಿದ್ದು ಕಂಗಾಲಾಗಿ ಹೋಗಿದೆ. ನಾವೆಲ್ಲ ಸಂತೋಷ್ ರಾವೇ ಆರೋಪಿ ಅಂತಿದ್ರೆ ಸೌಜನ್ಯ ಮೇಲೆ ಅತ್ಯಾಚಾರವೇ ಆಗಿಲ್ಲ, ಆಕೆಯದು ಪವಿತ್ರ ಸಾವು ಅಂತೆಲ್ಲ ಮಾಸ್ಟರ್ ಬ್ರೇನ್ ಉಪಯೋಗಿಸಿ ಜನರ ದಿಕ್ಕು ತಪ್ಪಿಸೋ ಪ್ರಯತ್ನ ಮಾಡ್ತಿದ್ರೆ ಇವನ್ಯಾರೋ ಕೃಷ್ಣ ಬಂದು ಒಂದೇ ಸಲ ಸೌಜನ್ಯ ಮಾವ ವಿಠ್ಠಲಗೌಡನೇ ಅತ್ಯಾಚಾರ ಮಾಡಿದ್ದು ಅಂತ ಹೇಳ್ತಾನಲ್ಲ. ಇಂತಹ ಮಹಾನುಭಾವ ಇಷ್ಟು ದಿನ ಎಲ್ಲಪ್ಪ ಇದ್ದೆ ಅಂದು ಗಿಳಿಯಾರ್ ಬಣ ಕೃಷ್ಣ ಕೊಟ್ಟ ಶಾಕಿಗೆ ಇನ್ನೂ ಕೋಮಾದಿಂದ ಎಚ್ಚರಗೊಂಡಂತೆ ಕಾಣ್ತಿಲ್ಲ. 13 ವರ್ಷಗಳ ಕಾಲ ಸೌಜನ್ಯ ಕೊಲೆ ಪ್ರಕರಣದಲ್ಲಿ ನಿಜವಾದ ಅತ್ಯಾಚಾರಿಗಳು ಯಾರೂ, ಕೊಲೆಗಡಕರು ಯಾರು, ಅನುಮಾನ ಯಾರ ಮೇಲೆ, ಸಂತೋಷ್ ರಾವ್ ಯಾಕೆ ಬಿಡುಗಡೆಯಾದ ಅಂತೆಲ್ಲ ಚರ್ಚೆ ನಡೀತಿರ್ಬೇಕಾದ್ರೆ ಒಬ್ಬ ಬಂದ ನೋಡಿ ಸುಲ್ತಾನ್ ಇಡೀ ಪ್ರಕರಣವನ್ನೇ ತಲೆ ಕೆಳಗೆ ಮಾಡಿಬಿಡ್ತಾನೆ. ಮಾಸ್ ಎಂಟ್ರಿ ಬಿಲ್ಡಪ್ಗಳೆಲ್ಲ ಸಾಕು, ಈಗ ವಾಸ್ತವಕ್ಕೆ ಬರೋಣ. ಒಬ್ಬ ಗಟ್ಟಿ ಸಿಎಂ ಅನ್ನೇ ಎದುರು ಹಾಕೊಂಡು ಮೂಡಾ ಹಗರಣದಲ್ಲಿ ಹೋರಾಟ ಮಾಡ್ತಿದ್ದ ಸ್ನೇಹಮಯಿ ಕೃಷ್ಣ ಅವರನ್ನ ನೋಡಿ ನಿಜಕ್ಕೂ ಗೌರವ ಹುಟ್ಟಿತ್ತು. ಈ ಕಾಲದಲ್ಲೂ ಎಷ್ಟೊಂದು ಪ್ರಾಮಾಣಿಕರಾಗಿ ಧೈರ್ಯದಿಂದ ಹೋರಾಟ ಮಾಡೋರು ಇರ್ತಾರಾ ಅನ್ನೋ ಹೆಮ್ಮೆ ಕೂಡ ಇತ್ತು. ಆದರೆ ಸೌಜನ್ಯ ಪ್ರಕರಣದಲ್ಲಿ ಇದೇ ವ್ಯಕ್ತಿ ಬರೆದ ಒಂದು ದೂರು ಪತ್ರ ನೋಡಿ ಈತನ ಬಗ್ಗೆ ಇದ್ದ ಗೌರವಗಳೆಲ್ಲ ಕ್ಷಣ ಮಾತ್ರದಲ್ಲಿ ಮಣ್ಣು ಪಾಲಾಗಿ ಹೋಯಿತು.
ಒಬ್ಬ ಮನುಷ್ಯನಾದವನು ಅತ್ಯಾಚಾರಕ್ಕೊಳಗಾಗಿರುವ ಹೆಣ್ಣು ಮಗುವಿನ ತಾಯಿಗೆ ಅತ್ಯಾಚಾರಕ್ಕೆ ಸಹಕಾರ ಮಾಡಿದ್ದಾಳೆ ಎನ್ನುವಂತಹ ಕೀಳು ಮಟ್ಟಕ್ಕೆ ಇಳಿಯೋದಕ್ಕೆ ಸಾಧ್ಯನಾ? ಮಗಳ ಮೇಲಿನ ಅತ್ಯಾಚಾರವನ್ನ ಆಕೆ ಮೂರಂತಸ್ತಿನ ಮನೆ ಕಟ್ಟೋದಕ್ಕೆ ಬಳಸ್ಕೊಂಡಿದ್ದಾಳೆ ಅಂತ ಕನಿಷ್ಠ ಮನುಷ್ಯ ಕುಲದಲ್ಲಿ ಹುಟ್ಟಿದವನು ಆರೋಪ ಮಾಡೋದಕ್ಕೆ ಸಾಧ್ಯವಾ?
ತುಂಬ ಕಷ್ಟದಲ್ಲಿ ಇವಾಗ ನಾವು ಜೀವನ ಸಾಕ್ತಿದ್ದೇವೆ. ದೊಡ್ಡ ಮನೆ ಕಟ್ಟಿದ ಹೊರತು ಏನಿಲ್ಲ. ಅಂದರೆ ನಮಗೆ ಎಲ್ಲರೂ ಹೇಳ್ತಾ ಇದ್ದಾರೆ, ಸೌಜನ್ಯನ ಹೆಸರು ಹೇಳ್ಕೊಂಡು ಕಣ್ಣೀರು ಹಾಕಿ ಹಣ ಮಾಡಿ ಮನೆ ಕಟ್ಟಿದ್ದಾರೆ ಅಂತ. ನಮಗೆ ಒಂದು ಮನೆ ಕಟ್ಟಲಿಕ್ಕೆ 7-8 ವರ್ಷ ನಾವು ತೆಕ್ಕೊಂಡಿದ್ದೇವೆ.
ಅಂದರೆ ಮನೆ ಯಾವಾಗಲೇ ಕಟ್ಟಲಿಕ್ಕೆ ಆರಂಭ ಮಾಡಿದ್ದು?
ನಾವು ಕಟ್ಟಲಿಕ್ಕೆ ಒಂದು 7 ವರ್ಷದಿಂದ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಇವಾಗ ಗೃಹ ಪ್ರವೇಶವಾಗಿ 2 ವರ್ಷ ಆಯಿತು, ಮೊನ್ನೆ ಜನವರಿ 26ಕ್ಕೆ.
ಒಬ್ಬ ಮಾವ ತಾನೇ ಎತ್ತಾಡಿಸಿದ ಮಗುವನ್ನ ಬೆಳೆದ ಮೇಲೆ ಆಕೆಯನ್ನ ಅನುಭವಿಸಬೇಕು ಅಂತ ಆಸೆ ಪಟ್ಟಿದ್ದ ಅಂತ ಆರೋಪ ಮಾಡೋದಕ್ಕೆ ಸಾಧ್ಯನಾ? ಅಂದ್ರೆ ಸ್ನೇಹಮಯಿ ಕೃಷ್ಣ ಅವರಿಗೆ ತಮ್ಮ ಮನೆಯ ಹೆಣ್ಣು ಮಕ್ಕಳು ಕಣ್ಮುಂದೆ ಬರಲೇ ಇಲ್ವಾ? ಜಗತ್ತಿನಲ್ಲಿ ಮಗಳ ಮೇಲೆ ಅತ್ಯಾಚಾರ ಮಾಡಿದ ತಂದೆಯ ಉದಾಹರಣೆ ಕೂಡ ಸಿಗಬಹುದು. ಆದ್ರೆ ಅದು ಈತನು ಹೀಗೆ ಮಾಡಿರಬಹುದು ಅನ್ನೋದಕ್ಕೆ ಖಂಡಿತ ಉದಾಹರಣೆಯಲ್ಲ. ಕೇವಲ ಕಲ್ಪನೆಯ ಅಡಿಯಲ್ಲಿ ಸುಖ ಸುಮ್ಮನೆ ಒಬ್ಬ ವ್ಯಕ್ತಿಯ ಮೇಲೆ ಇಂತಹ ಆರೋಪ ಹೊರಿಸ್ತಾರೆ ಅಂದ್ರೆ ಇದೇ ಸ್ನೇಹಮಯಿ ಕೃಷ್ಣ ಮೂಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯನ ವಿರುದ್ಧ ಇನ್ನೆಷ್ಟು ಸುಳ್ಳು ಕಥೆಗಳನ್ನ ಸೃಷ್ಟಿ ಮಾಡಿರಬಹುದು ಅಂತ ಈಗ ಅನುಮಾನ ಬಾರದೇ ಇರೋದಿಲ್ಲ. ಈಗಂತೂ ಸಿದ್ದರಾಮಯ್ಯನವರಿಗೆ ಕಾನೂನು ರೀತಿಯಲ್ಲಿಯೇ ಕ್ಲೀನ್ ಚಿಟ್ ಸಿಕ್ಕಿದ್ರಿಂದ ಈತನ ಕಥೆಗಳೆಲ್ಲ ಕಲ್ಪನೆಗಳು ಅಂತ ಸಾಬೀತು ಆದಂತಾಗಿದೆ. ಆದ್ರೆ ಈಗ ಈ ಸ್ನೇಹಮಯಿ ಕೃಷ್ಣ ಸೌಜನ್ಯ ಮಾವನೇ ರೇಪಿಸ್ಟ್ ಅಂತ ಬಿಂಬಿಸೋದಕ್ಕೆ ಹೊರಟಿರುವ ಪರಿ ನೋಡಿದ್ರೆ ಇವರು ಯಾರನ್ನ ಕಾಪಾಡೋದಕ್ಕೆ ಹೊರಟಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಈ 13 ವರ್ಷಗಳಲ್ಲಿ ಬೆಳ್ತಂಗಡಿ ಪೊಲೀಸರು, ಸಿಐಡಿ, ಸಿಬಿಐ ಎಲ್ಲವೂ ಸಾಕಷ್ಟು ರೀತಿಯಲ್ಲಿ ತನಿಖೆ ನಡೆಸಿದ್ದಾರೆ. ತನಿಖೆ ದಾರಿ ತಪ್ಪಿದೆ ಅನ್ನೋದನ್ನ ನ್ಯಾಯಾಲಯವೇ ಹೇಳಿದೆ. ಇಲ್ಲಿ ತನಿಖೆ ಮಾಡಿದವರಿಗೆ ಅವರವರದ್ದೇ ಆದಂತಹ ಹಿತಾಸಕ್ತಿಗಳು, ಒತ್ತಡಗಳು, ಆಮಿಷಗಳು ಇದ್ವು ಅನ್ನೋದಕ್ಕೆ ದೊಡ್ಡ ತನಿಖೆ ಆಗಬೇಕು ಅಂತೇನೂ ಇಲ್ಲ. ಆದರೂ ಕಾನೂನಿನ ಪ್ರಕಾರ ಸೌಜನ್ಯ ಪ್ರಕರಣದಲ್ಲಿ ತನಿಖೆ ನಡೆದಿದೆ. ನಂತರ ವಸಂತ್ ಗಿಳಿಯಾರ್ ಅನ್ನೋ ತನಿಖಾ ಪತ್ರಿಕೋದ್ಯಮದ ಜೇಮ್ಸ್ ಬಾಂಡ್ ಕೂಡ ಕಾಡಲ್ಲಿ ಅಲೆದು ಸಂಶೋಧನೆ ಮಾಡಿದ್ರು. ಇದೆಲ್ಲ ಬಿಡಿ, ಜರ್ನಲಿಸಂ ಅಂದ್ರೆ ಏನು ಅಂತ ವಿದ್ಯಾರ್ಥಿಗಳಿಗೆ ಪಾಠ ಮಾಡುವಾಗ ಥ್ರೆಡ್ಬೇರ್ ಇನ್ವೆಸ್ಟಿಗೇಷನ್ನ ಪಿತಾಮಹ ಅಜಿತ್ ಹನುಮಕ್ಕನವರು ಕೂಡ ಸೌಜನ್ಯ ಪ್ರಕರಣದಲ್ಲಿ ಡೀಪ್ ರಿಸರ್ಚ್ ಮಾಡಿದ್ದಾರೆ. ಆದ್ರೆ ಇವ್ರ್ಯಾರಿಗೂ ಸೌಜನ್ಯ ಮಾವ ವಿಠ್ಠಲಗೌಡ ಅವರೇ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಅನ್ನೋ ಸಣ್ಣ ಸುಳಿವು ಸಿಕ್ಕಿರ್ಲಿಲ್ಲ. ಆದ್ರೆ ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನಲ್ಲಿ ಕುಳಿತ ಸ್ನೇಹಮಯಿ ಕೃಷ್ಣ ಅವರಿಗೆ ಧರ್ಮಸ್ಥಳದ ಕಾಡಿನಲ್ಲಿ ಭೂಗತವಾಗಿದ್ದ ಈ ಸ್ಫೋಟಕ ಸತ್ಯ ಗೊತ್ತಾಗಿದೆ. ಮತ್ತೆ ಅದನ್ನ ಜಗಜ್ಜಾಹೀರು ಮಾಡೋದಕ್ಕೆ ಅವರು ಈ ಬುರುಡೆ ಪ್ರಕರಣ ನಡೆಯೋ ತನಕ ಈ ರಹಸ್ಯವನ್ನ ತನ್ನ ಗರ್ಭದಲ್ಲಿ ಕಷ್ಟಪಟ್ಟು ಭದ್ರವಾಗಿ ಬಚ್ಚಿಟ್ಟುಕೊಂಡಿದ್ರು. ಇದೀಗ ಸರಿಯಾದ ಸಮಯದಲ್ಲಿಯೇ ಕೃಷ್ಣ ಕೂಡ ಧರ್ಮಸ್ಥಳ ಕ್ಷೇತ್ರಕ್ಕೆ ಅಪಚಾರ ಆಗ್ತಿದೆ ಅನ್ನೋ ಕಡು ಕಾಳಜಿಯಿಂದ ಈ ದೂರು ಪತ್ರವನ್ನ ಪೊಲೀಸರಿಗೆ ರವಾನಿಸಿದ್ದಾರೆ.
ಆದ್ರೆ ಇವರು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೀತಿದೆ ಅನ್ನೋ ಸ್ಲೋಗನ್ ಇಟ್ಕೊಂಡು ಬಂದಾಗ್ಲೇ ಜನ ಏನ್ ಹೇಳಿದ್ರೂ ನಂಬೋದಿಲ್ಲ ಅನ್ನೋ ಸಣ್ಣ ಸತ್ಯವನ್ನು ಅರ್ಥ ಮಾಡ್ಕೊಳ್ಳದೆ ಇರೋದು ಮಾತ್ರ ಸ್ವಲ್ಪ ವಿಚಿತ್ರವೇ ಸರಿ. ಇದೇ ಸ್ನೇಹಮಯಿ ಕೃಷ್ಣ ಒಂದ್ ಕಡೆ ಸೌಜನ್ಯ ಪ್ರಕರಣದಲ್ಲಿ ಪೊಲೀಸರು ತನಿಖೆಯಲ್ಲಿ ವೈಫಲ್ಯವನ್ನ ಕಂಡಿದ್ದಾರೆ ಅಂತಾರೆ, ಮತ್ತೊಂದ್ ಕಡೆ ಸಾಕ್ಷಿ ನಾಶ ಆಗಿದೆ ಅಂತ ಕೂಡ ಹೇಳ್ತಾರೆ. ಹಾಗಾದ್ರೆ ಸೌಜನ್ಯ ಮಾವ ವಿಠ್ಠಲಗೌಡ ಸರ್ಕಾರದ ಮೇಲೆ, ಇಡೀ ಪೊಲೀಸ್ ಇಲಾಖೆಯ ಮೇಲೆ ಪ್ರಭಾವ ಬೀರುವಷ್ಟು ಶಕ್ತಿವಂತನ ಗೊತ್ತಿಲ್ಲ, ಸ್ನೇಹಮಯಿ ಅವರೇ ಹೇಳ್ಬೇಕು. ಇನ್ನು ಧರ್ಮಸ್ಥಳದ ಪರ ಅಂತ ಹೇಳ್ಕೊಂಡು ಇಲ್ಲ ಸಲ್ಲದ ಕತೆಗಳನ್ನ ಹೇಳ್ಕೊಂಡು ಜನರನ್ನ ನಂಬಿಸೋ ಕಿರಿಕ್ ಕೀರ್ತಿಯಾದಿಯಾಗಿ ವಸಂತಗಿರಿಯ ಚಕ್ರವರ್ತಿ ಸೂಲಿ ಬೆಲೆಗಳೆಲ್ಲ ಬೆಲೆ ಕಳ್ಕೊಂಡು ಹೇಳ್ತಾ ಇರೋದು ಸಂತೋಷ್ ರಾವೇ ಆರೋಪಿ ಅಂತ. ಆದ್ರೆ ಇದೇ ಪಂಗಡದ ಲೇಟೆಸ್ಟ್ ಪುಂಗಿವೀರ ಸ್ನೇಹಮಯಿ ಕೃಷ್ಣ ಪ್ರಕಾರ ವಿಠ್ಠಲಗೌಡ ಅತ್ಯಾಚಾರದ ಆರೋಪಿ. ಯಾಕೆ ನೀವುಗಳೇ ಒಂದು ಸ್ಪಾನ್ಸರ್ಡ್ ಸಭೆ ಮಾಡಿಕೊಂಡು ಆರೋಪಿ ವಿಠ್ಠಲಗೌಡನ ಸಂತೋಷ್ ರಾವ ಅಂತ ಯಾಕೆ ಒಂದು ದೃಢ ನಿರ್ಧಾರಕ್ಕೆ ಬಂದು ಆಮೇಲೆ ಜನರ ದಾರಿ ತಪ್ಪಿಸುವ ಪ್ರಯತ್ನವನ್ನ ಮುಂದುವರಿಸಬಾರದು? ಯಾಕೆಂದ್ರೆ ನಿಮ್ಮಲ್ಲೇ ಒಂದು ಕ್ಲಾರಿಟಿ ಇಲ್ಲದೆ ಹೋದ್ರೆ ಪ್ರಾಯೋಜಕರಿಗೂ ಗೊಂದಲ ಉಂಟಾಗುತ್ತೆ ಅನ್ನೋದು ನಮ್ಮ ಕಾಳಜಿ. ಅದ್ಯಾರ ಜೊತೆ ಇವರು ಸ್ನೇಹಮಯಿಯಾಗಿದ್ದಾರೋ ಗೊತ್ತಿಲ್ಲ, ವಿಠ್ಠಲಗೌಡ ಅವರ ಮೇಲಂತೂ ದ್ವೇಷದ ಕೆಂಡಕಾರಿ ಕಕ್ಕೊಡ್ತಾ ಇದ್ದಾರೆ. ದೂರಿನಲ್ಲಿ ಒಂದು ಕಡೆ ವಿಠ್ಠಲಗೌಡನೇ ಅತ್ಯಾಚಾರ ಮಾಡಿರಬಹುದು ಅಂತ ಅನುಮಾನ ವ್ಯಕ್ತಪಡಿಸಿದ್ರೆ, ಮತ್ತೊಂದು ಕಡೆ ವಿಠ್ಠಲಗೌಡನಿಗೆ ಸೌಜನ್ಯಾಳನ್ನ ಅನುಭವಿಸಬೇಕು ಅನ್ನೋ ಆಸೆ ಇತ್ತು ಅಂತ ಖಂಡ ತುಂಡವಾಗಿ ಶರ ಬರೆದು ಬಿಡ್ತಾರೆ.
ಸೌಜನ್ಯಳ ಜೊತೆ ಹೆಚ್ಚು ಆತ್ಮೀಯತೆಯಿಂದ ಇದ್ದಂತಹ ವಿಠಲ್ಗೌಡ ಆಕೆಯ ಮೇಲೆ ಒಂದು ಮುಟ್ಟುವಂಥ ಆಕೆ ಒಂದು ಅಸಭ್ಯವಾಗಿ ನಡ್ಕೊಳ್ಳುವಂಥ ಕೆಲಸಗಳು ಮಾಡ್ತಿದ್ರ ಬಗ್ಗೆ ನೋಡಿದ ಸಾಕ್ಷಿಗಳಿದೆ. ಸೊ ಆ ಹಿನ್ನೆಲೆಯಲ್ಲಿ ಆಕೆ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ಆಕೆ ಕಿರ್ಚ್ಕೊಳ್ಳುವಂಥ ಸನ್ನಿವೇಶ ಉಂಟಾದಾಗ ಆಕೆ ಉಸಿರುಗಟ್ಟಿಸಿ, ಅಂದರೆ ನನಗೆ ಇರೋ ಮಾಹಿತಿ ಪ್ರಕಾರ ಆ ಒಂದು ದಿಂಬಿನಂಥ ಯಾವುದೋ ಒಂದು ವಸ್ತುವನ್ನ ಇಟ್ಟುಕೊಂಡು ಉಸಿರುಗಟ್ಟಿಸಿ ಸಾಯಿಸಿರೋ ಕಂಡುಬರ್ತದೆ.
ಇದು ಅವರ ಊಹೆಯಾಗಲಿ ಅನುಮಾನವಾಗ್ಲಿ ಅಲ್ಲ, ಆಸೆ ಇತ್ತು ಅಂತ ವಿಠ್ಠಲಗೌಡರ ಚಡ್ಡಿ ದೋಸ್ತನ್ನೋ ಹಾಗೆ ಕಣ್ಣಾರೆ ಕಂಡ ಹಾಗೆ ಕಡ್ಡಿ ತುಂಡು ಮಾಡಿದ ಹಾಗೆ ಕರಾರುವಕ್ಕಾಗಿ ಹೇಳ್ತಾರೆ. ಎಷ್ಟು ಸ್ಪಷ್ಟವಾಗಿ ಹೇಳೋದಕ್ಕೆ ಸ್ನೇಹಮಯಿ ಕೃಷ್ಣ ಬಳಿ ಯಾವ ಸಾಕ್ಷಿ ಇತ್ತು ಅನ್ನೋದನ್ನ ಅವರಿನ್ನೂ ಬಹಿರಂಗಪಡಿಸಿಲ್ಲ. ಇನ್ನು ಈ ಕೃಷ್ಣ ಅವರ ಮೆದುಳಿನ ಕಾಂಡದಲ್ಲಿ ಅರಳಿದ ಅನುಮಾನದ ಮತ್ತೊಂದು ವಿಷಯ ಅಂದ್ರೆ ವಿಠ್ಠಲಗೌಡ ಸೌಜನ್ಯಾಳನ್ನ ಓದಿಸೋದಕ್ಕೆ ಸಹಾಯ ಮಾಡ್ತಾ ಇದ್ರು ಅನ್ನೋದು. ಎಂಥ ದೊಡ್ಡ ಸಂಶೋಧನೆಯಲ್ವಾ? ತನ್ನ ಒಡಹುಟ್ಟಿದ ಸಹೋದರಿಯ ಮಗಳ ಓದಿಗೆ ಸಹಾಯ ಮಾಡೋ ವ್ಯಕ್ತಿಗೆ ಆಕೆಗೆ 16 ವರ್ಷ ತುಂಬುತ್ತಿದ್ದ ಹಾಗೆ ಅವಳನ್ನ ಅತ್ಯಾಚಾರ ಮಾಡಬೇಕು ಅನ್ನೋ ಉದ್ದೇಶ ಇರುತ್ತೆ ಅನ್ನೋ ದುರಾಲೋಚನೆ ಸ್ನೇಹಮಯಿ ಅವರಿಗಲ್ಲದೆ ಇನ್ಯಾರಿಗೂ ಕೂಡ ಬರೋದಕ್ಕೆ ಸಾಧ್ಯವಿಲ್ಲ. ಇನ್ನು ಇದೇ ರೀತಿ ಕೃಷ್ಣ ದೂರಿನಲ್ಲಿ ವಿವರಿಸಿದ ಒಂದೊಂದು ವಿಷಯಗಳು, ಅವರ ಕಲ್ಪನೆಗಳು ಒಬ್ಬ ನೊಂದ ತಾಯಿಯ ಒಡಲಿಗೆ ನೇರವಾಗಿ ಈಟಿ ಹಾಕಿ ಚುಚ್ಚಿದ ಹಾಗಿದೆ. ಮಗಳ ಮೇಲೆ ಅತ್ಯಾಚಾರ ಮಾಡಿದ್ದು ತಮ್ಮ ಅಲ್ಲ, ತಾಳಿ ಕಟ್ಟಿದ ಗಂಡನೇ ಆದ್ರೂ ಆತನನ್ನ ಅಲ್ಲೇ ಸೀಳಿ ಬಿಡದೆ ಇರೋದಿಲ್ಲ ನಮ್ಮ ಹೆಣ್ಣು ಮಕ್ಕಳು. ಒಪ್ಪಿ ತಪ್ಪಿ ಕೃಷ್ಣ ಹೆಣ್ಣು ಮಕ್ಕಳಿದ್ದ ಮನೆಯಲ್ಲಿ ಹುಟ್ಟಿ ಬೆಳೆದಿದ್ರೆ ಕುಸುಮಾವತಿಯ ಸಂಕಟದಲ್ಲಿ ಕಿಂಚಿತ್ತಾದ್ರೂ ಅರ್ಥ ಆಗ್ತಾ ಇತ್ತು.
ತಾಯಿ ಕುಸುಮಾವತಿಯವರಿಗೆ ತನ್ನ ತಮ್ಮನೇ ಅತ್ಯಾಚಾರ ಮಾಡಿದ್ದು ಅಂತ ಗೊತ್ತಿದ್ರೂ ಮಗಳ ಅತ್ಯಾಚಾರವನ್ನ ಬಂಡವಾಳ ಮಾಡಿಕೊಂಡು ಮನೆ ಕಟ್ಕೊಂಡಿದ್ದಾರೆ, ಹಣ ಮಾಡ್ತಿದ್ದಾರೆ ಅಂತ ಹೇಳೋ ಒಂದು ಪಿಂಡ ಏನು ಮುಂದಾದ್ರೂ ಯಾವುದೇ ಹೆಣ್ಣಿನ ಹೊಟ್ಟೆಯಿಂದ ಜೀವಂತವಾಗಿ ಭೂಮಿಗೆ ಜಾರಿ ಬರದಿರಲಿ ಅಂತಷ್ಟೇ ನಾವು ಹಾರೈಸೋಣ. ಮತ್ತೆ ಕರ್ಮ ಅನ್ನೋದೊಂದಿದೆಯಲ್ಲ, ಅದಕ್ಕೆ ಬಿಟ್ಟು ಇಂತಹ ಸಂಕಟಗಳನ್ನ ಸಹಿಸಿಕೊಳ್ಳೋಣ.